1 ಟಿಎಂಸಿ ನೀರು ಎಂದರೆ ಎಷ್ಟು? ಸಾಮಾನ್ಯವಾಗಿ ಎಲ್ರಿಗೂ ಈ ಪ್ರಶ್ನೆ ಕಾಡ್ತಾನೆ ಇರುತ್ತೆ. ಆ ಪ್ರಶ್ನೆಗೆ ಉತ್ತರ ಕೊಡುವ ಪ್ರಯತ್ನ ನಮ್ಮದು. 1 ಟಿಎಂಸಿ ನೀರು ಎಂದರೆ 2830 ಕೋಟಿ ಲೀಟರ್ ನೀರು. ಅಂದರೆ 11,000 ಕ್ಯೂಸೆಕ್ ನೀರು 24 ಗಂಟೆಗಳ ಕಾಲ ಡ್ಯಾಮ್ನಿಂದ ಹೊರಗೆ ಹರಿದರೆ ಅದು 1 ಟಿಎಂಸಿ ನೀರಾಗುತ್ತದೆ. 1 ಟಿಎಂಸಿ ನೀರು ಎಂದರೆ 1,000 ದಶಲಕ್ಷ ಘನ ಅಡಿ, 10,000 ಲೀಟರ್ ಸಾಮರ್ಥ್ಯದ 18,33,000 ಟ್ರಕ್ಗಳಲ್ಲಿ ತುಂಬಿದ ನೀರು ಅಂತ ಹೇಳಬಹುದು. 1 ಟಿಎಂಸಿ ನೀರಿನಲ್ಲಿ ಎಷ್ಟು ಎಕರೆಯಲ್ಲಿ ಕೃಷಿ ಮಾಡಬಹುದು ಅನ್ನೋ ಪ್ರಶ್ನೆ ಸಹ ಉದ್ಭವಿಸುತ್ತದೆ. ಅಂದಂಗೆ ಬರೋಬ್ಬರಿ 4500 ಎಕರೆಯಲ್ಲಿ ಭತ್ತ, ಕಬ್ಬು ಅಥವಾ 11,000 ಎಕರೆಯಲ್ಲಿ ಶೇಂಗಾ ಬೆಳೆಯಬಹುದು. ಅದು ಕೂಡ 1 ಟಿಎಂಸಿ ನೀರನ್ನು ಬಳಕೆ ಮಾಡಿಕೊಂಡು. ಧನ್ಯವಾದಗಳು.